ಅದರಲ್ಲೂ ಸಹ ಈಗ ಎರಡನೇ ಹಂತದ ಹಣ ಬಿಡುಗಡೆ ಆರಂಭ ಆಗಿದೆ. ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಿ, ಇವತ್ತು ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ. ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಶುರುವಾಗಿದೆ ಎಲ್ಲ ಮಾಹಿತಿ ಈ ಲೈವ್ನಲ್ಲಿರುತ್ತೆ. ದಯವಿಟ್ಟು ಯಾರೆಲ್ಲ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ, ನೋಟಿಫಿಕೇಶನ್ ಬಂದಿದೆಯಾ, ಧ್ವನಿ ಕೇಳಿಸ್ತಾ ಇದೆಯಾ, ಕಮೆಂಟ್ ಮಾಡಿ. ವೇಟಿಂಗ್ ಫಾರ್ ಲೈವ್, ಹೇಗಿದ್ದೀರಾ? ನಮಸ್ತೆ ರೇಷ್ಮಾ ಅವರೇ, ನಮಸ್ತೆ, thank you. ಲೈವಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಿದ್ದಕ್ಕೆ ಧನ್ಯವಾದ. ಶ್ರೀದೇವಿ ಅವರೇ ನಮಸ್ತೆ, ಶಿವಾನಂದ್ ಅವರೇ ನಮಸ್ಕಾರ, ಆದಿತ್ಯ ಶಾನ್ವಾದ್ ಅವರೇ, ಸರಿತಾ ಅವರೇ ನಮಸ್ತೆ. ಮೋಸ್ಟ್ಲಿ ನೋಟಿಫಿಕೇಶನ್ ಹೋಗಿರ್ಬೋದು, ನೋಡೋಣ, ಚೆಕ್ ಮಾಡೋಣ. Thank you so much. ಮೊದಲನೇದಾಗಿ ಲೈವ್ಗೆ ಜಾಯ್ನ್ ಆಗಿರುವ ನಿಮ್ಮೆಲ್ಲರಿಗೂ ಧನ್ಯವಾದ. ಇವತ್ತು ಸಾಕಷ್ಟು ಜನ ನಮಗಿನ್ನೂ ಹಾಸನ ಜಿಲ್ಲೆ ಬಂದಿಲ್ಲ, ನಮ್ಮದು ಬೆಳಗಾವಿ ಜಿಲ್ಲೆ ಬಂದಿಲ್ಲ, ಈ ರೀತಿಯಾಗಿ ಕಮೆಂಟ್ಗಳು ಬರ್ತಾ ಇತ್ತು. ನಾನು ಕೂಡ ನಿಮಗೆ ಹೇಳಿದ್ದೆ, ಕಳೆದ 2-3 ದಿನದಿಂದ ಹೇಳ್ತಾ ಇದ್ದೆ, ಇನ್ನೊಂದು 4-5 ದಿನ ವೆಯ್ಟ್ ಮಾಡಿ, ನಿಮ್ಮ ಜಿಲ್ಲೆಗೂ ಸಹ ಹಣ ಜಮಾ ಆಗುತ್ತೆ ಅಂತೇಳಿ. ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಶುರುವಾಗಿದೆ, ಈ ಕ್ಷಣದ ಲೈವ್ ಅಪ್ಡೇಟ್ ಇಲ್ಲಿದೆ. 177 ಜನ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ. ಲೈವ್ ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಎಲ್ಲರೂ ತಪ್ಪದೇ ಎಲ್ಲರೂ ಲೈಕ್ ಮಾಡಿ ವಿಡಿಯೋಕ್ಕೆ. 23 ಜನ ಮಾತ್ರ ಲೈಕ್ ಮಾಡಿದ್ದೀರಾ, ಯಾಕೆ ಗೈಸ್? ಎಲ್ಲರೂ ತಪ್ಪದೇ ಲೈಕ್ ಮಾಡಿ. ಓಕೆ, ಈ ಕ್ಷಣಕ್ಕೆ ನಾನು ಟೆಲಿಗ್ರಾಮಲ್ಲಿ ಆಲ್ರೆಡಿ ಪೋಸ್ಟ್ ಹಾಕಿದ್ದೇನೆ. ಮೊದಲನೇದಾಗಿ ಯಾವ್ಯಾವ ಜಿಲ್ಲೆಗೆ ಈಗ ಆಲ್ರೆಡಿ ಎರಡನೇ ಹಂತ ಕೂಡ ಆರಂಭ ಆಗಿದೆ ಹಣ ಜಮಾ ಆಗಲಿಕ್ಕೆ. ಏನು ಹಣ ಬಿಡುಗಡೆ ಆಗಿರಲಿಲ್ಲ, ಬಾಕಿ ಉಳಿದಿತ್ತು. ಬೆಳಗಾವಿ ಜಿಲ್ಲೆ ಈಗ ಆಲ್ರೆಡಿ ನಮಗೆ ಟ್ಯಾಟೂ ಸಾಬ್ ಅವರು ಪ್ರೂಫ್ ಕಳಿಸಿದ್ರು. ನಾನು ಟೆಲಿಗ್ರಾಮ್ ಚಾನಲ್ ಪೋಸ್ಟ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಬೆಳಗಾವಿ ಜಿಲ್ಲೆ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಗದಗ ಜಿಲ್ಲೆ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಹಾಸನ ಜಿಲ್ಲೆ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಗುಲ್ಬರ್ಗ ಜಿಲ್ಲೆ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಮಂಡ್ಯ, ಯಾದಗಿರಿ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ತುಮಕೂರು, ರಾಮನಗರ, ಶಿವಮೊಗ್ಗ, ಉಡುಪಿ, ವಿಜಯಪುರ, ಬೀದರ್, ಮೈಸೂರು, ರಾಯಚೂರು, ಉತ್ತರ ಕನ್ನಡ, ಈಗಾಗಲೇ ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಶುರುವಾಗಿದೆ. ಧಾರವಾಡ ಜಿಲ್ಲೆ ಇನ್ನೂ ಶುರುವಾಗಿಲ್ಲ ಹಣ ಜಮಾ ಆಗಲಿಕ್ಕೆ, ಇವತ್ತು ಕೂಡ ಜಮಾ ಆಗುವಂಥ ಸಾಧ್ಯತೆ ಇರುತ್ತೆ. ಬೀದರ್ ಜಿಲ್ಲೆ ಶುರುವಾಗಿದೆ, ಬಿಜಾಪುರ ಜಿಲ್ಲೆ ಜಮಾ ಶುರುವಾಗಿಲ್ಲ, ಕೋಲಾರ ಇನ್ನೂ ಜಮಾ ಶುರುವಾಗಿಲ್ಲ, ವೆಯ್ಟ್ ಮಾಡಿ. ನೋಡಿ, ಯಾರೋ ಜಮಾ ಆಗಿರುವಂಥ ಪ್ರೂಫನ್ನೇ ಹಾಕಿದ್ದಾರೆ. ಯಾವ ಜಿಲ್ಲೆ ಮೆನ್ಷನ್ ಮಾಡಿ. ಆಯೂಬ್ ಅವರೇ, ಶ್ರೀದೇವಿ ಅವರೇ thank you, ನಿಮಗೂ ಕೂಡ ಧನ್ಯವಾದ, thank you. Like ಯಾರೆಲ್ಲ ಲೈಕ್ ಮಾಡ್ತಾ ಇದ್ದೀರಾ? ಕುಮಾರ್ ಅವರೇ thank you so much. 298 ಜನ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ. ನೀವೆಲ್ಲರೂ ಲೈಕ್ ಮಾಡಿದ್ರೆ ಬೇರೆ ಬೇರೆಯವರು ಲೈವಿಗೆ ಬರ್ತಾರೆ. ಬೆಂಗಳೂರು ಬಂದಿದೆ, ಬೆಂಗಳೂರು ಯಾವುದು? ದಕ್ಷಿಣನೋ ಉತ್ತರನೋ, ಬೆಂಗಳೂರು ಗ್ರಾಮಾಂತರನೋ, ಬೆಂಗಳೂರು ನಗರನೋ? ದಾವಣಗೆರೆ ಜಿಲ್ಲೆ ಇನ್ನೂ ಶುರುವಾಗಿಲ್ಲ. ಹಾಸನ ಜಿಲ್ಲೆ ಇವತ್ತು ಶುರುವಾಗಿದೆ. ಅಶ್ವಿನಿ ಅವರೇ ವೆಯ್ಟ್ ಮಾಡಿ, ಹಾಸನ ಬಂದಿಲ್ಲ ಅಂತ ಹಾಕಿದ್ರೆ ಇವಾಗಿನ್ನೂ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಹೌದು, ಉತ್ತರ ಕನ್ನಡ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಕೊಪ್ಪಳ ಇನ್ನೂ ಶುರುವಾಗಿಲ್ಲ. ಬೆಳಗಾವಿ ಇವತ್ತಿಂದ ಶುರುವಾಗಿದೆ ಜಮಾ ಆಗಲಿಕ್ಕೆ. ತುಮಕೂರು ಈಗ ಆಲ್ರೆಡಿ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಬಿಜಾಪುರ ಇವತ್ತು ಜಮಾ ಶುರುವಾಗಿದೆ ಅಂತೇಳಿ ಕಮೆಂಟ್ ಬರ್ತಾ ಇದೆ. ಚಿಕ್ಕಮಗಳೂರು ಶುರುವಾಗಿಲ್ಲ. ಚಿಕ್ಕಬಳ್ಳಾಪುರ ಶುರುವಾಗಿದೆ, ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಈ ಲೈವ್ ಮುಗಿದ ಮೇಲೆ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ, ಎಲ್ಲರೂ ತಪ್ಪದೆ ವೋಟ್ ಮಾಡಿ. ನಿಮಗೆ ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಏನಿದೆ, ನಾವು ಏನು ಹೇಳ್ತಾ ಇದ್ದೀವಿ ಅದೇ ಜಿಲ್ಲೆಯವರೇ ಹಣ ಜಮಾ ಆಗಿದೆ ಅಂತ ಹಾಕ್ತಾ ಇದ್ದಾರೆ. ನಾವು ಏನು ಶುರುವಾಗಿಲ್ಲ ಅಂತಿದ್ದೀವಿ ಆ ಜಿಲ್ಲೆಯವರು ಇನ್ನೂ ಬಂದಿಲ್ಲ ಅಂತ ಹಾಕ್ತಾ ಇದ್ದಾರೆ. ಬಟ್ ಆದರೆ ತುಮಕೂರು ಜಿಲ್ಲೆ ಸ್ವಲ್ಪ ಕಡಿಮೆ ಪರ್ಸೆಂಟೇಜ್ ಜನರಿಗೆ ಹಣ ಜಮಾ ಆಗಿರ್ಬೋದು. ಯಾಕೆಂದರೆ ಭಾಳಷ್ಟು ಜನ ತುಮಕೂರು ಜಿಲ್ಲೆಯವರು ಹಣ ಬಂದಿಲ್ಲ ಅಂತಲೇ ಕಮೆಂಟ್ ಮಾಡ್ತಾ ಇದ್ದಾರೆ. ಓಕೆನಾ? ಈ ಕ್ಷಣಕ್ಕೆ ಯಾರಿಗಾದರೂ ಹಣ ಜಮಾ ಆಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. ಓಕೆ, ಹಾಸನ ಬಂದಿದೆ ಸರ್ ಇವತ್ತು, ಹಾಸನ ರಿಸೀವ್ಡ್ ಟುಡೇ ಅಂತೇಳಿ ಚಿಂತನ್ ಅವರು ಕಮೆಂಟ್ ಮಾಡಿದ್ದಾರೆ. ಕೋಲಾರ ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ, ವೆಯ್ಟ್ ಮಾಡಿ ಬರುತ್ತೆ. ಬೆಳಗಾವಿ 24ನೇ ಕಂತು ಬಂದಿದೆ ಅಂತ ಟ್ಯಾಟೂ ಸಾಬ್ ಅವರು ಕಮೆಂಟ್ ಮಾಡಿದ್ದಾರೆ, ಅವರೇ ಪ್ರೂಫ್ ಕಳಿಸಿರೋದು, ಧನ್ಯವಾದ. ಕೊಡಗು ಇನ್ನೂ ಶುರುವಾಗಿಲ್ಲ ಅನಿಲ್ ಕುಮಾರ್ ಅವರೇ, ನೀವು ವೆಯ್ಟ್ ಮಾಡಬೇಕು. ಬೀದರ್ ಜಿಲ್ಲೆ ಜಮಾ ಶುರುವಾಗಿದೆ, ಹೌದು. ಕಾರ್ತಿ ಬಸವರಾಜ್ ಅವರೇ, ಹೌದು, ಕೀರ್ತಿ ಬಸವರಾಜ್ ಅವರೇ, ಓಕೆ. ದಾವಣಗೆರೆ ಇನ್ನೂ ಶುರುವಾಗಬೇಕಾಗಿದೆ, ಇವತ್ತು ನಾಳೆ ಹಂಗೆ ಜಮಾ ಶುರುವಾಗುತ್ತೆ. ಬೆಂಗಳೂರು ರೂರಲ್ ಶುರುವಾಗಿದೆ, ಬರುತ್ತೆ, ವೆಯ್ಟ್ ಮಾಡಿ. ದಿವ್ಯಾ ಅವರೇ, ಎರಡು ಅಂತ ಶುರುವಾಗಿದೆಯಾ? ಇಲ್ಲ, ಆ್ಯಕ್ಚುಲಿ 24ನೇ ಕಂತೆ ಜಮಾ ಆಗ್ತಾ ಇರೋದು, ಎರಡನೇ ಹಂತ ಶುರುವಾಗಿದೆ. ಹೌದು, ಎರಡನೇ ಹಂತ ಶುರುವಾಗಿದ್ದಕ್ಕೆ ಇಷ್ಟೊಂದು ಜನರಿಗೆ ಹಣ ಬರ್ತಾ ಇದೆ. ಓಕೆ, ಬೆಳಗಾವಿ ಜಿಲ್ಲೆ ಇವಾಗ ಇನ್ನೂ ಶುರುವಾಗಿದೆ, ಬರುತ್ತೆ, ವೆಯ್ಟ್ ಮಾಡಿ. ಕೊಪ್ಪಳ ಜಿಲ್ಲೆ ನಮಗೆ ಕಮೆಂಟ್ ಬರ್ತಾ ಇತ್ತು, ಬಟ್ ಆದರೆ ಪ್ರೂಫ್ ಬಂದಿಲ್ಲ. ಬಾಗಲಕೋಟೆ ಇನ್ನೂ ಜಮಾ ಶುರುವಾಗಿಲ್ಲ. ಬೆಂಗಳೂರು ಯಾವುದು? ಶಫಿ ಟಬ್ಬು ಅವರು ಬೆಂಗಳೂರು ರಿಸೀವ್ಡ್ ಅಂತ ಹಾಕಿದ್ದೀರಾ. ಬೆಂಗಳೂರು ನಾರ್ತೋ, ಬೆಂಗಳೂರು ಸೌತೋ, ಬೆಂಗಳೂರು ರೂರಲ್ಲೋ, ಬೆಂಗಳೂರು ಸಿಟಿನೋ ಯಾವುದು ಅಂತ ಕಮೆಂಟ್ ಮಾಡಿ. ರಫೀಕ್ ನಡಪ್ ಅವರೇ ಹಾಯ್, ನಮಸ್ತೆ. ಧಾರವಾಡ ಡಿಸ್ಟಿಕ್ ಇನ್ನೂ ಜಮಾ ಶುರುವಾಗಿಲ್ರಿ, ಸ್ವಲ್ಪ ದಿನ ಕಾಯ್ಬೇಕ್ರಿ ನೀವು.
ದಾವಣಗೆರೆ ಇನ್ನೂ ಶುರುವಾಗಿಲ್ಲ. ಹಾಸನ, ಬೆಳಗಾವಿ, ಗದಗ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ ಏನು ಹಣ ಜಮಾ ಶುರುವಾಗಿರಲಿಲ್ಲ, ಇವತ್ತಿಂದ ಜಮಾ ಶುರುವಾಗಿದೆ, ಹಣ ಜಮಾ ಆಗ್ತಾ ಇದೆ. ಬೆಳಗಾವಿ ಇವತ್ತಿಂದ ಶುರುವಾಗಿದೆ. ಹಸನ್ ಜಮಂದಾರ್ ಅವರೇ, 297 ಜನ ನೋಡ್ತಾ ಇದ್ದೀರಾ, 111 ಜನ ಲೈಕ್ ಮಾಡಿಬಿಟ್ಟಿದ್ದೀರಾ. Thank you so much. Bijapur ಜಿಲ್ಲೆ ನೋಡಿ, ಆಯುಬ್ ಅವರು ಹಣ ಜಮಾ ಆಗಿರೋಂಥ ಪ್ರೂಫಲ್ಲೇ ಲೈವಲ್ಲಿ ಹಾಕಿದ್ದಾರೆ. ಹಣ ಜಮಾ ಆಗಿರೋದು ಅವರಿಗೆ ಬಿಜಾಪುರ್, ಬಜಾಪುರ್ ಅಂತ ಹಾಕಿದ್ದಾರೆ, ಬಿಜಾಪುರ್ ಅದು ಅಲ್ವಾ ಆಯುಬ್ ಅವರೇ? ಬಿಜಾಪುರ ಅದು. ಬೆಂಗಳೂರು ರೂರಲ್ ರಿಸೀವ್ಡ್ ಅಂತ ಹಾಕಿದ್ದಾರೆ. ಓಕೆ, ರತ್ನ ಮುನಿರತ್ನ ಅವರೇ, thank you, channel membership ತೊಗೊಂಡಿದ್ದಕ್ಕೆ ಧನ್ಯವಾದ. ಆಸಕ್ತಿ ಇದ್ದರೆ ನಮ್ಮ ಚಾನಲ್ ಮೆಂಬರ್ಶಿಪ್ ತೊಗೊಳ್ಳಿ ಗೈಸ್, ಓಕೆನಾ? ಯುವನಿಧಿ ಅಮೌಂಟ್ ಅಕ್ಟೋಬರಿಂದ ಬರಬೇಕು, ನೋಡೋಣ ಸರ್ಕಾರ ಯಾವಾಗ ಬಿಡುಗಡೆ ಮಾಡುತ್ತೆ, ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ನಾಗಭೂಷಣಿ ಅವರೇ, ನಿಮಗೆ ಹಣ ಜಮಾ ಆಗಿದೆಯಾ ಇಲ್ವಾ? ದಾವಣಗೆರೆ ಅವರಲ್ವಾ? ರೂಪಾ ತಲ್ವಾರ್ ಅವರೇ, ಬರುತ್ತೆ, ವೆಯ್ಟ್ ಮಾಡಿ. Today received Bengaluru south. Okay, ನೋಡಿ, ಈಗ ಎರಡನೇ ಹಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬೆಂಗಳೂರು ದಕ್ಷಿಣ ಮೊದಲ ಹಂತದಲ್ಲಿ ಒಂದಿಷ್ಟು ಜನರಿಗೆ ಹಣ ಜಮಾ ಆಗಿತ್ತು, ಈಗ ಎರಡನೇ ಹಂತ ಆರಂಭ ಆಗಿದೆ, ಇವಾಗಲೂ ಹಣ ಜಮಾ ಶುರುವಾಗ್ತಾ ಇದೆ. ಇವತ್ತು ರಿಸೀವ್ ಆಗಿದೆ ಅಂದರೆ ನೀವು ಇಲ್ಲಿ ಗಮನಿಸಬೇಕಾದ ವಿಷಯ ಏನಪ್ಪ ಅಂದರೆ, ಮೊದಲು ಜಮಾ ಆಗಿರುವಂಥ ಜಿಲ್ಲೆಗಳಿಗೆ ಮತ್ತೆ ಒಂದಿಷ್ಟು ಉಳಿದವರಿಗೆ ಹಣ ಜಮಾ ಆಗ್ತಾ ಇದೆ, ಆವಾಗ ಎರಡನೇ ಹಂತ ಶುರುವಾಗಿದೆ ಅಂತ ಅರ್ಥ, ಓಕೆನಾ? ಮೈಸೂರು ಡಿಸ್ಟಿಕ್ ಆಲ್ರೆಡಿ ಜಮಾ ಶುರುವಾಗಿದೆ, ನಿನ್ನೆಯಿಂದನೇ ಜಮಾ ಆಗ್ತಾ ಇದೆ. ದಕ್ಷಿಣ ಕನ್ನಡ ಇನ್ನೂ ಶುರುವಾಗಿಲ್ಲ, ದಯವಿಟ್ಟು ಡಿಸೋಜ್ ಅವರೇ ಸ್ವಲ್ಪ ವೆಯ್ಟ್ ಮಾಡಬೇಕು ನೀವು. ದಕ್ಷಿಣ ಕನ್ನಡ ಇವತ್ತು ಅಥವಾ ನಾಳೆಯಿಂದ ಶುರುವಾಗ್ಬೋದು, ಸೋಮವಾರದಿಂದ ಶುರುವಾಗ್ಬೋದು, ನೋಡೋಣ. ಬಾಗಲಕೋಟೆ, ದಕ್ಷಿಣ ಕನ್ನಡ, ಹಾವೇರಿ, ಧಾರವಾಡ ಇನ್ನೂ ಈ ಜಿಲ್ಲೆಗಳಿಗೆ ಹಣ ಜಮಾ ಶುರುವಾಗಿಲ್ಲ. ಅದೇ ರೀತಿ ಹಾಸನ ಇರ್ಬೋದು, ಗದಗ ಇರ್ಬೋದು, ಗುಲ್ಬರ್ಗ ಜಿಲ್ಲೆ ಇರ್ಬೋದು, ಅವರು ಕೂಡ ಇದೇ ರೀತಿ ಜಮಾ ಆಗಿರಲಿಲ್ಲ, ಬಟ್ ಇವಾಗ ಶುರುವಾಗಿದೆ. ಹಾಸನ ನೋಡಿ, ಇವತ್ತಿಂದ ಈ ಕ್ಷಣದಿಂದ ಹಾಸನ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಇವಾಗ ಪೂರ್ಣಿಮಾ ಅವರು ಹಾಕಿದ್ದಾರೆ ಹಾಸನ್ ಡಿಸ್ಟಿಕ್ ರಿಸೀವ್ಡ್ ಅಂತೇಳಿ. ತೀರಿಕೊಂಡವರಿಗೆ ಅಮೌಂಟ್ ಬರುತ್ತಾ? ತೀರಿಕೊಂಡವರಿಗೆ ಅಮೌಂಟ್ ಬರೋದಿಲ್ಲ, ಅದಕ್ಕೇನೋ ಸಾಫ್ಟ್ವೇರಲ್ಲಿ ಅಪ್ಡೇಟ್ ಮಾಡಿದಾರಂತೆ. ಇನ್ ಕೇಸ್ ಬಂದರೂ ಸಹ ನೀವು ಅದನ್ನು ಸ್ಟಾಪ್ ಮಾಡಬೇಕು, ಅದನ್ನು ಮನೆ ಒಡತಿಯನ್ನು ಬದಲಾವಣೆ ಮಾಡಬೇಕು. ನೀವು ನಿರಂತರವಾಗಿ ತೀರ್ಕೊಂಡವರ ಹೆಸರಲ್ಲಿ ಅಮೌಂಟ್ ತೆಗೆದುಕೊಳ್ಳುವಂತಿಲ್ಲ, ಓಕೆನಾ? ಹಾಸನ ಬಂದಿದೆ, ಕೋಲಾರ ಬಂದಿಲ್ಲ. ಕೋಲಾರ ಇನ್ನೂ ಶುರುವಾಗಿಲ್ಲ, ಹಾಸನ ಇವತ್ತು ಶುರುವಾಗಿದೆ. ಯಾವ ಜಿಲ್ಲೆ ಪ್ರಕಾಶ್ ಜೆ ಅವರೇ? ನಮಗಿನ್ನೂ 24ನೇ ಬಂದಿಲ್ಲ. ಯಾವ ಡಿಸ್ಟಿಕ್ ನಿಮ್ಮದು? ಖಾಜಾ ಹುಲ್ಗಾರ್ ಅವರೇ 24 ನೋ ಅಂತ ಹಾಕಿದ್ರೆ. ದಯವಿಟ್ಟು ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮಗೆ ಹಣ ಬಂದಿದೆಯೋ ಬಂದಿಲ್ವೋ ನಿಮ್ಮ ಜಿಲ್ಲೆಯನ್ನು ಮೆನ್ಷನ್ ಮಾಡಿ. ನಾವು ಅವಾಗ ಹಣ ಜಮಾ ಶುರುವಾಗಿದೆಯಾ ಇಲ್ವಾ ಅನ್ನೋ ಕ್ಲಾರಿಟಿಯನ್ನು ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀವಿ, ಓಕೆನಾ? ಕೋಲಾರ ಇನ್ನೂ ಶುರುವಾಗಿಲ್ಲ, ಚಿಕ್ಕಮಗಳೂರು ಶುರುವಾಗಿಲ್ಲ, ಹಾವೇರಿ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿಲ್ಲ.
ಗುಲ್ಬರ್ಗ ಜಿಲ್ಲೆ ಬಂದಿದೆ ಸರ್ ಅಂಥೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ ನೋಡಿ ಶಿವು ಅವರು. ಹೌದು, ಗುಲ್ಬರ್ಗ ಬಂದಿದೆ. ಗದಗ ಜಿಲ್ಲೆ ಇವತ್ತಿಂದ ಜಮಾ ಶುರುವಾಗಿದೆ. ಹಾಸನ ಜಿಲ್ಲೆ ಇವತ್ತಿಂದ ಜಮಾ ಶುರುವಾಗಿದೆ. ತುಮಕೂರು ಜಿಲ್ಲೆ ಜಮಾ ಶುರುವಾಗಿದೆ, ಬರುತ್ತೆ. ಬೆಳಗಾವಿ ಜಿಲ್ಲೆ ಇವತ್ತಿಂದ ಶುರುವಾಗಿದೆ ನೋಡಿ. ಉಮಾ ಕುಮಾರ್ ಅವರು ಕಮೆಂಟ್ ಮಾಡಿದ್ದಾರೆ, Belagavi today received, thank you sir ಅಂತ ಹಾಕಿರಾ. Thank you so much. Bidar ಜಿಲ್ಲೆ ಜಮಾ ಶುರುವಾಗಿದೆ ಆಲ್ರೆಡಿ ಟೆಲಿಗ್ರಾಮಲ್ಲಿ. ಇನ್ನೊಂದು ವಿಷಯ, ಟೆಲಿಗ್ರಾಮಲ್ಲಿ ಎಲ್ಲರೂ ಕೂಡ ಜಾಯ್ನ್ ಆಗಿ ಟೆಲಿಗ್ರಾಮ್ಗೆ ಪ್ರೂಫನ್ನು ನಾನಲ್ಲಿ ಹಾಕಿದ್ದೀನಿ, ನೀವು ಕೂಡ ಚೆಕ್ಔಟ್ ಮಾಡ್ಬೋದು. ಆಮೇಲೆ ಲೀಸ್ಟೇ ಹಾಕ್ಬಿಟ್ಟಿದ್ದೀನಿ ಯಾವ್ಯಾವ ಜಿಲ್ಲೆಗೆ ಇದುವರೆಗೂ ಹಣ ಜಮಾ ಆಗಿದೆ ಅಂತೇಳಿ. ಚಂದ್ರು ಗೌಡರ್ ಅವರು ಹುಬ್ಳಿ ಧಾರವಾಡ ಬಂದಿದೆ ಅಂತ ಹಾಕ್ತಾ ಇದ್ದೀರಾ. ಪ್ರೂಫ್ ಬರಬೇಕು ಬ್ರದರ್, ಪ್ರೂಫ್ ಬರದೆ ಬಂದಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ತಪ್ಪದೆ ಪ್ರೂಫ್ ಕಳಿಸಿ, ಆವಾಗ ನಾವು ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಹೌದು, ಯಾದಗಿರಿ ಮೊದಲ ಹಂತದಲ್ಲೇ ಹಣ ಜಮಾ ಶುರುವಾಗಿತ್ತು. ಯಾದಗಿರಿ, ಮಂಡ್ಯ ಜಿಲ್ಲೆ ಎಲ್ಲ ಹಣ ಫಸ್ಟಿಗೆ ಬಂದಿದೆ. ಖಂಡಿತ ಕೊಡ್ತಾರೆ ಸಂತೋಷ್ ನಾಯ್ಕ್ ಅವರೇ. ಫೆಬ್ರವರಿ ಮಾರ್ಚ್ ಹಣ ಬೇಕು ನಮಗೆ ಅಂತ ಕೇಳ್ತಾ ಇದ್ದೀರಾ, ಇದು ನಿಮ್ಮ ಹಕ್ಕು. ಖಂಡಿತವಾಗ್ಲೂ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬಂದೇ ಬರುತ್ತೆ. ಸರ್ಕಾರದಿಂದ ಯಾವಾಗ ಬರುತ್ತೆ ಅನ್ನೋ ಅಪ್ಡೇಟ್ಗೋಸ್ಕರ ನಾವು ಕಾಯ್ತಾ ಇದ್ದೀವಿ. Gulbarga received yesterday 7 PM. Thank you Rayanna ಅವರೇ. ಗುಲ್ಬರ್ಗ ಜಿಲ್ಲೆ ಈಗ ಆಲ್ರೆಡಿ ಹಣ ಜಮಾ ಶುರುವಾಗಿದೆ. ಬೆಳಗಾವಿ ಜಿಲ್ಲೆ ಹಣ ಜಮಾ ಶುರುವಾಗಿದೆ. ಹಾಸನ ಜಿಲ್ಲೆ ಜಮಾ ಶುರುವಾಗಿದೆ.
ಇವತ್ತು ಬ್ಯಾಂಕ್ ಓಪನ್ ಇರುತ್ತಾ? ರಜಾನಾ?
ಬಾಗಲಕೋಟೆ ಇನ್ನೂ ಶುರುವಾಗಿಲ್ಲ, ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿಲ್ಲ, ಬಟ್ ಶೀಘ್ರದಲ್ಲೇ ಶುರುವಾಗುತ್ತೆ. ದಿನನಿತ್ಯ ಒಂದು ನಾಲ್ಕೈದು ನಾಲ್ಕೈದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಬೆಂಗಳೂರು ಸೌತು ಮೊದಲೇ ಜಮಾ ಆಗಿತ್ತು, ಇವಾಗ ಎರಡನೇ ಹಂತದಲ್ಲಿ ಜಮಾ ಆಗ್ತಾ ಇದೆ. ವಿಜಯಪುರ ಡಿಸ್ಟಿಕ್ ಹಣ ಜಮಾ ಶುರುವಾಗಿದೆ. ಹೌದು, ವಿಜಯಪುರ ಜಿಲ್ಲೆ ಈಗ ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದೀನಿ ನೋಡಿ. ಟೆಲಿಗ್ರಾಮ್ ಲಿಂಕ್ ಎಲ್ಲಿದೆ, ಜಾಯಿನ್ ಆಗಬೇಕು ನಾವು, ಟೆಲಿಗ್ರಾಮ್ ಲಿಂಕ್ ಇದೆ ಅಂದರೆ ಲೈವ್ ಮುಗಿದ ಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕ್ಲಿಕ್ ಮಾಡಿ ಜಾಯಿನ್ ಆಗಿ. ಅಥವಾ ಯೂಟ್ಯೂಬ್ನ ನಮ್ಮ ಫೋಟೋ ಇರುತ್ತಲ್ಲ, ಆ ಫೋಟೋದ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ ಯೂಟ್ಯೂಬಲ್ಲಿ. ಅಲ್ಲಿ ಮೋರ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಟೆಲಿಗ್ರಾಮ್ ಇದೆ, ವಾಟ್ಸಪ್ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಯಾವುದ್ರಲ್ಲಾದರೂ ನೀವು ಪ್ರೂಫನ್ನು ಕಳಿಸ್ಬೋದು. ಕೊಡಗು ಜಿಲ್ಲೆ, ದಕ್ಷಿಣ ಕನ್ನಡ ಇನ್ನೂ ಕೂಡ ಹಣ ಜಮಾ ಶುರುವಾಗಿಲ್ಲ. ಶಫಿಯಾ ಅವರೇ ಸ್ವಲ್ಪ ವೆಯ್ಟ್ ಮಾಡಿ. ಚಿಕ್ಕಮಗಳೂರು ಶುರುವಾಗಿಲ್ಲ, ಹಾವೇರಿ ಶುರುವಾಗಿಲ್ಲ, ಖಂಡಿತವಾಗ್ಲೂ ಶುರುವಾಗುತ್ತೆ. ನಾಳೆ ಅಥವಾ ಸೋಮವಾರದಿಂದನೂ ಜಮಾ ಆಗ್ಬೋದು. ಹುಬ್ಳಿ ಧಾರವಾಡ ಶುರುವಾಗಿಲ್ಲ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ಹೇಳ್ತಾ ಇರೋ ಎಲ್ಲ ಜಿಲ್ಲೆಗಳು ಕೂಡ ಬೇಸ್ಡ್ ಆನ್ the proof, ಅವ್ರೇನು ಪ್ರೂಫ್ ಕಳಿಸಿದಾರೋ ಆ ಜಿಲ್ಲೆ ಮಾತ್ರ ಹಣ ಜಮಾ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಓಕೆನಾ?
305 ಜನ. ಚಿಕ್ಕಮಗಳೂರು ಇನ್ನೂ ಶುರುವಾಗಿಲ್ಲ ರಂಜು ಅವರೇ, ರಂಜು ರಜನಿ ಅವರೇ, ಚಿಕ್ಕಮಗಳೂರು ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ. ಹಾಸನ ಜಿಲ್ಲೆ ಇವತ್ತಿಂದ ಶುರುವಾಗಿದೆ. ಕಾಮಾಕ್ಷಿ ಅವರೇ ವೆಯ್ಟ್ ಮಾಡಿ. ಹಾಸನ, ಬೆಳಗಾವಿ, ಗದಗ ಜಿಲ್ಲೆ ಈ 3 ಜಿಲ್ಲೆಗಳು ಇವತ್ತಿಂದ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ದಯವಿಟ್ಟು ವೆಯ್ಟ್ ಮಾಡಿ, ಬರುತ್ತೆ. ಹೌದು, ಪ್ರೂಫ್ ಬಂದಿದೆಯಲ್ಲ, ತುಮಕೂರು ಡಿಸ್ಟಿಕ್ನವ್ರು ಹಣ ಜಮಾ ಆಗಿದೆ ಅಂತೇಳಿ ಟೆಲಿಗ್ರಾಮಲ್ಲಿ ಪ್ರೂಫ್ ಕಳಿಸಿದ್ದಾರೆ. ನೀವು ನೋಡಿ ಬೇಕಾದರೆ, ಅಲ್ಲಿ ನಾನು ಹಾಕಿರೋದು ಹಾಗೆ ಇದೆ ಟೆಲಿಗ್ರಾಮಲ್ಲಿ. ಪ್ರಕಾಶ್ ಜೆ ಅವರೇ, Bidar okay sir, thank you ನಿಮ್ಮ ಮಾಹಿತಿಗೆ. ಇನ್ನೂ ಬಂದಿಲ್ಲ, ಬೀದರ್ ಜಿಲ್ಲೆ ಜಮಾ ಶುರುವಾಗಿದೆ, ವೆಯ್ಟ್ ಮಾಡಿ, ಬರುತ್ತೆ. Thank you so much. ಯಾರೆಲ್ಲ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ, 284 ಜನ ಮಾಡ್ತಿದ್ದೀರಾ. ಶ್ರೀಶೈಲ್ ಅವರೇ, ಶ್ರೀಶೈಲ್ ತಲ್ವಾರ್ ಅವರೇ, thank you. Vijayapura ಬಂದಿದೆ ಅಂತ ಹಾಕಿದ್ದೀರಾ. ಓಕೆ, ವಿಜಯಪುರ ಜಿಲ್ಲೆಯವರು ಸಹ ಪ್ರೂಫ್ ಕಳಿಸಿದ್ದಾರೆ ನಿನ್ನೆ, ಆಲ್ರೆಡಿ ಟೆಲಿಗ್ರಾಮಿಗೆ ಪೋಸ್ಟ್ ಮಾಡಿದ್ದೀನಿ. ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದರೆ ನಿಮ್ಮ ಜಿಲ್ಲೆಗೆ ಹಣ ಜಮಾ ಶುರುವಾಗಿದೆಯಾ ಇಲ್ವಾ ಅನ್ನೋ ಕ್ಲಾರಿಟಿ ನಿಮಗೆ ಸಿಗುತ್ತೆ. ಗುಲ್ಬರ್ಗ ಜಿಲ್ಲೆ, ಗದಗ ಜಿಲ್ಲೆ, ಹಾಸನ, ಬೆಳಗಾವಿ ಈಗಾಗಲೇ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ರೀಸೆಂಟಾಗಿ ಜಮಾ ಶುರುವಾಗಿರೋದು ಅದೇ ಜಿಲ್ಲೆಗಳು. ಓಕೆನಾ? ಚಿಕ್ಕಮಗಳೂರು ಜಿಲ್ಲೆ, ಹಾವೇರಿ, ಕೊಡಗು ಈ ಜಿಲ್ಲೆಗಳಿಗೆ ಇನ್ನೂ ಕೂಡ, ಬಾಗಲಕೋಟೆ ಈ ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಜಮಾ ಶುರುವಾಗಿಲ್ಲ. ದಕ್ಷಿಣ ಕನ್ನಡ ಇನ್ನೂ ಶುರುವಾಗಿಲ್ಲ. ಅದಕ್ಕೋಸ್ಕರ ನಿಮ್ಮ ಕಮೆಂಟ್ಗಳೇ ಜಾಸ್ತಿ ಬರ್ತಾ ಇದೆ, ಹಣ ಜಮಾ ಆಗಿಲ್ಲ ಜಮಾ ಆಗಿಲ್ಲ ಅಂತೇಳಿ. ಡೆಫಿನೆಟ್ಲಿ ಬರುತ್ತೆ. ಓಕೆನಾ? Thank you, thank you so much guys, ಎಲ್ರಿಗೂ ಧನ್ಯವಾದ. ಯಾರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮೆಂಬರ್ಶಿಪ್ ತೊಗೊಂಡು ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೈಯದ್ ನಾಸೀರ್ ಅವರೇ, ತಿಂಡಿ ಆಯಿತು, ನಿಮ್ದಾಯ್ತಾ? ಪುಂಬಾ ಗುರು ಅವರು ತುಮಕೂರು ಬಂದಿಲ್ಲ ಸರ್ ಅಂತೆ. ಬರುತ್ತೆ ಬರುತ್ತೆ, ವೇಟ್ ಮಾಡಿ. ಇವತ್ತು ನಾಳೆ ಒಂದು 3-4 ದಿನದಲ್ಲಿ ತುಮಕೂರು ಡಿಸ್ಟಿಕ್ಕಿಗೂ ಜಮಾ ಆಗುತ್ತೆ ಉಳಿದವರಿಗೆ. ಬಾಗಲಕೋಟೆ ಇನ್ನೂ ಶುರುವಾಗಿಲ್ಲ. ಬಾಗಲಕೋಟೆ ಹೇಳ್ತಾನೆ ಇದ್ದೀನಿ, ನೀವು ಶಿವಾನಂದ ಗೌಡ ಪಾಟೀಲ್ ಅವರೇ ಬಾಗಲಕೋಟೆ ನಮ್ಗೆ ನೋಡ್ತಾನೆ ಇಲ್ಲ ಅಂತ ಹಾಕಿದ್ದೀರಾ. ನೀವು ಯಾಕೆ ಕಮೆಂಟ್ ನೀವು ಗಮನಿಸ್ತಾ ಇಲ್ಲ? ಅವಾಗಿಂದ ಹೇಳ್ತಾ ಇದ್ದೀನಿ, ಬಾಗಲಕೋಟೆ 4-5 ಸರಿ ಹೇಳಿದ್ದೀನಿ. ದಾವಣಗೆರೆ ಶುರುವಾಗಿಲ್ಲ. ಬಿಜಾಪುರ ಜಿಲ್ಲೆ ಇವತ್ತಿಂದ ಶುರುವಾಗಿದೆ, ಪ್ರೂಫ್ ಇನ್ನೂ ಬಂದಿಲ್ಲ. ಬೀದರ್ ಜಿಲ್ಲೆ ಶುರುವಾಗಿರೋ ಪ್ರೂಫು ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ. ಓಕೆನಾ? ಕೋಲಾರ ಇನ್ನೂ ಶುರುವಾಗಿಲ್ಲ, ಬರುತ್ತೆ, don't worry. Happy new year in advance. Thank you Mustafa ಅವರೇ, thank you. Auto ಅವರೇ, thank you. Chikkaballapur ಶುರುವಾಗಿದೆ, ಬರುತ್ತೆ, ವೆಯ್ಟ್ ಮಾಡಿ. ಓಕೆನಾ? Thank you so much guys. ಯಾರೆಲ್ಲ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದ. ತಿಂಡಿ ಆಗಿದೆ, ಹೌದು, thank you.
291 ಜನ ನೋಡ್ತಾ ಇದ್ದೀರಾ. ತಪ್ಪದೆ ಎಲ್ಲರೂ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಎಕ್ಸ್ಟ್ರಾ ಸಪೋರ್ಟ್ ಮಾಡಬೇಕು ಅಂದರೆ ನಮ್ಮ ಚಾನಲ್ ಮೆಂಬರ್ಶಿಪ್ ತೊಗೊಳ್ಳಿ. ಹಣ ಬಿಡುಗಡೆ ಆದಾಗೆಲ್ಲ ಏನಿದೆ ನಿಖರ ಮಾಹಿತಿ ತಿಳಿಸ್ತಾ ಇರ್ತೀವಿ. ಸುಮ್ಮನೆ ಹಣ ಜಮಾ ಆಗಿದೆ ಅಂತ ಫೇಕ್ ಇನ್ಫಾರ್ಮೇಷನ್ ಕೊಡಲ್ಲ, ಓಕೆನಾ? ಗುಲ್ಬರ್ಗ ಇರ್ಬೋದು, ಗದಗ ಜಿಲ್ಲೆ ಇರ್ಬೋದು, ಹಾಸನ ಇರ್ಬೋದು, ಬೆಳಗಾವಿ ಇರ್ಬೋದು, ಈಗಾಗಲೇ ನಿನ್ನೆ ಮತ್ತು ಇವತ್ತಿಂದ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ, ಓಕೆನಾ? ಟೆಲಿಗ್ರಾಮ್ನ ಲಿಂಕು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಲೈವ್ ಮುಗಿದ ಮೇಲೆ ನಾನು ಲೈವ್ ಸೆಟಪ್ ಮಾಡುವಾಗಲೇ ಅದನ್ನೆಲ್ಲ ಕಾಪಿ ಪೇಸ್ಟ್ ಮಾಡಿಲ್ಲ, ಡೈರೆಕ್ಟ್ ಲೈವಿಗೆ ಬಂದಿದ್ದೀನಿ. ಹಾಗಾಗಿ ವೆಯ್ಟ್ ಮಾಡಿ, ಓಕೆನಾ? ಇಲ್ಲಾಂದರೆ ನೀವು ಯೂಟ್ಯೂಬ್ನ ನಮ್ಮ ಯೂಟ್ಯೂಬ್ ಓಪನ್ ಮಾಡಿ, ನಮ್ಮ ಫೋಟೋ ಇರುತ್ತಲ್ಲ ಯೂಟ್ಯೂಬಲ್ಲಿ, ಈ ರೀತಿ ಫೋಟೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ. ಯೂಟ್ಯೂಬಿನ ನೇಮು, ಕನ್ನಡದಲ್ಲಿ ಉಪಯುಕ್ತ ಮಾಹಿತಿ, Dushyanth Useful Info ಅದೆಲ್ಲ ಬರುತ್ತಲ್ಲ. Welcome to my channel ಅಂತ ಹಾಕಿನ ಮೋರ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ಸಿಗುತ್ತೆ. ಇನ್ಸ್ಟಾಗ್ರಾಮ್ ಆದರೆ ಫಾಲೋ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಕೊಳ್ಳಿ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ನಾನು ಉಪಯೋಗ ಬಂದೇ ಬರ್ತೀನಿ, ಯಾವುದೇ ಡೌಟ್ ಇಲ್ಲ, ಓಕೆನಾ? ಕಲ್ಪನೆ ಅಮ್ಮ ಅವರೇ, ನಮ್ಮ ಕಮೆಂಟು ನೋಡಿಲ್ಲ ನೀವು ಅಂತ ಹಾಕಿದ್ದೀರಾ, ನೋಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರ ಕಮೆಂಟನ್ನು ಒಂದು ಕಡೆಯಿಂದ ನಾನು ಓದ್ಕೊತ ಹೋದರೆ ಮಾಹಿತಿ ಕೊಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ನಾನು ಇದುವರೆಗೂ ಸಹ ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಮಂಗಳೂರು ಜಿಲ್ಲೆ ಜಸ್ಟ್ ರಿಸೀವ್ಡ್ ನೋಡಿ, ಮಂಗಳೂರು ಜಿಲ್ಲೆ ಸಹ ಜಸ್ಟ್ ರಿಸೀವ್ಡ್ ಅಂತ ಬರ್ತಾ ಇದೆ. ದಕ್ಷಿಣ ಕನ್ನಡ, ಮಂಗಳೂರು ಜಿಲ್ಲೆ ಇನ್ನೂ ಹಣ ಜಮಾ ಆಗಿರಲಿಲ್ಲ, ಬಟ್ ಮಂಗಳೂರು ಜಸ್ಟ್ ರಿಸೀವ್ಡ್ ಅಂತ ಬಂದಿದೆ. ಮೈಸೂರು ಈಗ ಆಲ್ರೆಡಿ ಹಣ ಜಮಾ ಶುರುವಾಗಿದೆ ನಿನ್ನೆಯಿಂದನೇ. ರತ್ನ ಮುನಿರತ್ನ 25ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. 24 ಕ್ಲಿಯರ್ ಆಗಲಿ, ಆಮೇಲೆ 25ನೇ ಕಂತು ಯಾವಾಗ ಜಮಾ ಆಗುತ್ತೆ, ಏನಾಗಿದೆ ಅದರ ಬಗ್ಗೆ ಮಾಹಿತಿ ಎಲ್ಲವನ್ನ ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ? ಮತ್ತು ಫೆಬ್ರವರಿ ಮಾರ್ಚ್ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಈಗ ಆಲ್ರೆಡಿ ವಿರೋಧ ಪಕ್ಷದವರು ನಿರಂತರವಾಗಿ ಪ್ರಶ್ನೆ ಸರ್ಕಾರಕ್ಕೆ ಮಾಡ್ತಾ ಇದ್ದಾರೆ. ಬಟ್ ಸರ್ಕಾರ ಒಪ್ಕೊಂಡಿದೆ, ಯಾವುದೇ ಕಾರಣಕ್ಕೂ ನಾವು ಸ್ಟಾಪ್ ಮಾಡಲ್ಲ, ಖಂಡಿತವಾಗ್ಲೂ ಅದೇನು ಬಾಕಿ ಇದೆ ಆ ಕಂತನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸತೀಶ್ ಅಂಗಡಿಯವರೇ, thank you like ಮಾಡಿದ್ದಕ್ಕೆ. ಬೆಳಗಾವಿ ಜಸ್ಟ್ ಬಂದಿದೆ ಅಂತ ಹೇಳಿ ಕಮೆಂಟ್ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ. ಕೋಲಾರ ಇನ್ನೂ ಶುರುವಾಗಿಲ್ಲ ಗೀತಾ ಅವರೇ. ಸತೀಶ್ ರಾಜು ಅವರೇ, ಗುಲ್ಬರ್ಗ ಜಮಾ ಆಗಿದೆ ಅಂತ ಸಾಕಷ್ಟು ಕಮೆಂಟ್ಗಳು ಬಂದಿದೆ. ಬೇಸ್ಡ್ ಆನ್ the comment ಹೇಳಬೇಕು ಅಂದರೆ ಗುಲ್ಬರ್ಗ ಶುರುವಾಗಿದೆ, ಬಟ್ ಆದರೆ ಪ್ರೂಫ್ ನನಗೆ ಗುಲ್ಬರ್ಗದವ್ರು ಕಳಿಸಿಲ್ಲ. ದಯವಿಟ್ಟು ಯಾರಾದರೂ ಗುಲ್ಬರ್ಗ ಜಿಲ್ಲೆಯವರಿದ್ದರೆ ಟೆಲಿಗ್ರಾಮಲ್ಲೇ ಪ್ರೂಫ್ ಕಳಿಸಿ, ನನ್ನ ಗ್ರೂಪಿಗೆ ಹಾಕ್ತೀನಿ. ದಕ್ಷಿಣ ಕನ್ನಡ ಜಿಲ್ಲೆ, ಹಾವೇರಿ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಧಾರವಾಡ, ಕೊಡಗು ಈ ಜಿಲ್ಲೆಗಳಿಗೆ ಇನ್ನೂ ಹಣ ಜಮಾ ಶುರುವಾಗಿಲ್ಲ. ಹುಬ್ಳಿ ಜಸ್ಟ್ ರಿಸೀವ್ಡ್ ಅಂತ ಹಾಕಿದ್ದಾರೆ, ನೋಡೋಣ ಇವತ್ತು ಕೂಡ ಜಮಾ ಆಗುವಂಥ ಸಾಧ್ಯತೆ ಇದೆ. ಚಿಕ್ಕಮಗಳೂರು ಜಿಲ್ಲೆ ಶುರುವಾಗಿಲ್ಲ, ಕೋಲಾರ ಶುರುವಾಗಿಲ್ಲ.
ಗುಲ್ಬರ್ಗ ಜಿಲ್ಲೆಯವರು ದಯವಿಟ್ಟು ಪ್ರೂಫ್ ಕಳಿಸಿ, ಭಾಳ ಕಮೆಂಟ್ಗಳು ಬರ್ತಾ ಇದೆ ನೋಡಿ. ನಿನ್ನೆ ಬಂದಿದೆ ಗುಲ್ಬರ್ಗ ಜಿಲ್ಲೆ ಅಂತ ಹಾಕ್ತಾ ಇದ್ದಾರೆ ಸ್ನೇಹ ಪೂಜಾರಿ ಅವರು. ಸ್ನೇಹ ಪೂಜಾರಿ ಅವರೇ, ನಮಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟೆಲಿಗ್ರಾಮು ಯಾವುದರಲ್ಲಾದರೂ ಕಳಿಸಿ ಪ್ರೂಫ್, ಓಕೆನಾ? ಬೆಳಗಾವಿ ರಿಸೀವ್ಡ್ ಅಂತ ಬರ್ತಾ ಇದೆ. ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದೆ ಗೈಸ್ ಬೆಳಗಾವಿ ಜಿಲ್ಲೆ. ಬಟ್ ಬೆಳಗಾವಿ ಜಿಲ್ಲೆ ಪ್ರೂಫ್ ಬಂದಿದೆ, ಆಲ್ರೆಡಿ ನಾನು ಟೆಲಿಗ್ರಾಮ್ ಚಾನಲ್ ಪೋಸ್ಟ್ ಮಾಡಿದ್ದೇನೆ. ಆಮೇಲೆ ಹಾಸನ ಜಿಲ್ಲೆ ಪ್ರೂಫ್ ಕಳಿಸಿದ್ದಾರೆ. ಗುಲ್ಬರ್ಗ ಜಿಲ್ಲೆಯವರು ಮಾತ್ರ ಪ್ರೂಫ್ ಕಳಿಸಿಲ್ಲ. ಭಾಳ ಕಮೆಂಟ್ಗಳು ಬರ್ತಿರೋದ್ರಿಂದ ಅದೊಂದು ಜಿಲ್ಲೆ ಹಣ ಜಮಾ ಆಗಿದೆ ಅಂತಲೇ ನಾನು ಡಿಕ್ಲೇರ್ ಮಾಡಿಬಿಟ್ಟೀನಿ. ರಾಯಚೂರು ಜಿಲ್ಲೆ ಶುರುವಾಗಿದೆ. ದೇವರಾಜ್ ದುಬೆ ಅವರು ರಾಯಚೂರು ರಿಸೀವ್ಡ್ ಅಂತ ಹಾಕಿದ್ದಾರೆ. ಬಿಜಾಪುರ ನೋಡೋಣ, ಕೆಲವೊಂದು ಕಮೆಂಟ್ಗಳು ಬಂದಿದೆ ಬಿಜಾಪುರ ಜಮಾ ಆಗಿದೆ ಅಂತ, ಬಟ್ ನೋಡೋಣ. ದಕ್ಷಿಣ ಕನ್ನಡ ಶುರುವಾಗಿಲ್ಲ. Thank you so much ಯಾರೆಲ್ಲ ಲೈವ್ ವೀಕ್ಷಣೆ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಿ. 207 ಜನ ಲೈಕ್ ಮಾಡಿದ್ದೀರಾ, 308 ಜನ ಲೈವಲ್ಲಿ ಇದ್ದೀರಾ ಇನ್ನೂ. ಆದರೂ ಇನ್ನೂ 100 ಜನ ಲೈಕ್ ಮಾಡಿಲ್ವಲ್ಲ ಯಾಕೆ? ಯಲ್ಲಪ್ಪ ಅವರೇ ನಮಸ್ತೆ. ಶಾಂತಾ ರವಿ ಅವರೇ ನಮಸ್ತೆ. ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ನು ಯಾವ್ದು ನಿಮ್ಮದು? ಬೆಂಗಳೂರು ರೂರಲ್ ಜಮಾ ಶುರುವಾಗಿದೆ, ಬೆಂಗಳೂರು ಸೌತ್ ಜಮಾ ಶುರುವಾಗಿದೆ, ಬೆಂಗಳೂರು ಅರ್ಬನ್ ಇನ್ನೂ ಶುರುವಾಗಿಲ್ಲ. ಸ್ನೇಹ ಪೂಜಾರಿ ಅವರು ಹೇಗೆ ಕಳಿಸೋದು? ಟೆಲಿಗ್ರಾಮ್ ಗ್ರೂಪು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಅಥವಾ ಯೂಟ್ಯೂಬ್ನ ಅಬೌಟ್ ಸೆಕ್ಷನಲ್ಲಿದೆ, ಜಾಯಿನ್ ಆಗಿ ಕಳಿಸ್ಬೋದು. ನೀವು ಅಲ್ಲಿ ಗ್ರೂಪಿಗೆ ಜಾಯಿನ್ ಆದರೆ ನಮ್ಮ ಇಂಡಿವಿಜುವಲ್ ಮೇಲೆ ಕ್ಲಿಕ್ ಮಾಡಿ ಕಳಿಸ್ಬೋದು. ಧಾರವಾಡ ಶುರು ಆಗುತ್ತೆ. ಯಶೋಧ ಅವರೇ ಧಾರವಾಡ ಬಂದಿಲ್ಲ ಅಂತ ಹೇಳಿದ್ರೆ ಧಾರವಾಡ ಶುರು ಆಗುತ್ತೆ, ಓಕೆನಾ? Thank you so much ಯಾರೆಲ್ಲ ಲೈವ್ ವೀಕ್ಷಣೆ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದ. DK no Usha ತರಂತ್ ಅವ್ರು ಕಮೆಂಟ್ ಮಾಡಿದ್ದಾರೆ, ಬರುತ್ತೆ ಬರುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆ, ಧಾರವಾಡ, ಕೊಡಗು, ಕೊಪ್ಪಳ, ಬಾಗಲಕೋಟೆ ಈ ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಜಮಾ ಶುರುವಾಗಿಲ್ಲ. ಶೀಘ್ರದಲ್ಲೇ ಜಮಾ ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ದಕ್ಷಿಣ ಕನ್ನಡ ನೋಡಿ, ದಕ್ಷಿಣ ಕನ್ನಡ ಪಕ್ಕ ರಿಲೀಸ್ ಆಗಿಲ್ಲ, ಎಲ್ಲ 100% ಕಮೆಂಟ್ ಬಂದಿಲ್ಲ ಅಂತಾನೆ. ಹಾಸನ ಇವತ್ತು ರಿಸೀವ್ ಆಗಿದೆ. ಬಹುತೇಕ ಜನರು ಹಾಸನ, ಬೆಳಗಾವಿಯವರು ಜಸ್ಟ್ ರಿಸೀವ್ಡ್ ಜಸ್ಟ್ ರಿಸೀವ್ಡ್ ಅಂತ ಹಾಕ್ತಾ ಇದ್ದಾರೆ. ವಿಜಯಪುರ ಜಿಲ್ಲೆ ಹಣ ಜಮಾ ಆಗಿದೆ, 24ನೇ ಕಂತು ಬಂದಿದೆ ಅಂತ ದುರ್ಗಪ್ಪ ಅವರು ಕಮೆಂಟ್ ಮಾಡಿದ್ದಾರೆ. ಬೀದರ್ ಜಿಲ್ಲೆ ಬಂದಿದೆ, 23, 24 ಬಂದಿದೆ. ಓಕೆ ನೋಡಿ ನೋಡಿ ಗೈಸ್, 23, 24 ಎರಡು 4,000 ರೂಪಾಯಿ ಜಮಾ ಆಗಿದೆ ಅಂತ ಹೇಳಿ ಬೀದರ್ ಜಿಲ್ಲೆಯ ವಿಜಯ್ ಕುಮಾರ್ ಅವರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ.
ರಾಜ್ಶದಾಬಾಜ್ 2000 ರಿಸೀವ್ಡ್ ಹುಬ್ಳಿ, ಹುಬ್ಳಿ ಧಾರವಾಡ ಜಮಾ ಆಗಿದೆ ಅಂತ ಬರ್ತಾ ಇದೆ. ಜಸ್ಟ್ ಅದು ಇವಾಗ ನೋಡೋಣ, ಪ್ರೂಫ್ ಬರಲಿ. ಟೆಲಿಗ್ರಾಮ್ ಪೋಸ್ಟ್ ಮಾಡ್ತಾ ಇರ್ತೀನಿ, ಎಲ್ಲರೂ ಜಾಯ್ನ್ ಆಗಿ. Thank you so much. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮೆಂಬರ್ಶಿಪ್ಪು ಕೂಡ ತೊಗೊಂಡಿದ್ದೀರಾ, thank you so much. Join button ಮೇಲೆ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ತೊಗೊಳ್ಳಿ ಆಸಕ್ತಿ ಇದ್ದರೆ. 29 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಎಕ್ಸ್ಟ್ರಾ ಸಪೋರ್ಟ್ ಮಾಡಬೇಕು, ಇವ್ರು ನಮಗೆ ತುಂಬ ಇಷ್ಟ ಆಗ್ತಾರೆ ಅನ್ನೋರು ಮೆಂಬರ್ಶಿಪ್ ತೊಗೊಂಡು ನಮ್ಮ ಟೀಮಿಗೆ ಜಾಯ್ನ್ ಆಗ್ಬೋದು. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿರುವ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ದಾವಣಗೆರೆ ಬಂದಿಲ್ಲ, ದಕ್ಷಿಣ ಕನ್ನಡ ಬಂದಿಲ್ಲ, ಕೊಪ್ಪಳ ಬಂದಿಲ್ಲ, ಹಾವೇರಿ ಬಂದಿಲ್ಲ, ಬಾಗಲಕೋಟೆ ಬಂದಿಲ್ಲ ಅಂತ ಏನು ಕಮೆಂಟ್ ಮಾಡ್ತಾಯಿದ್ದೀರಿ? ಇನ್ನೊಂದು 3-4 ದಿನದೊಳಗಡೆ ಎಲ್ಲ ಜಿಲ್ಲೆಗೂ ಜಮಾ ಆಗುತ್ತೆ, 100%, ಯಾವುದೇ ಡೌಟ್ ಇಲ್ಲ. ಫಾಸ್ಟಾಗಿ ಜಮಾ ಆಗ್ತಾಯಿದೆ. ಈ ಲೈವ್ ಮುಗಿದ ಮೇಲೆ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ, ನೋಡೋಣ ಎಷ್ಟು ಪರ್ಸೆಂಟೇಜ್ ಇನ್ಕ್ರೀಸ್ ಆಗಿದೆ ಅಂತೇಳಿ. ಸ್ವಲ್ಪ ಮಧ್ಯಾಹ್ನ ಮೇಲೆ ಹಾಕಿದರೆ ಜಮಾ ಆದವ್ರು ಎಲ್ಲರೂ ವೋಟ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಓಕೆನಾ? ಮೈಸೂರು ಶುರುವಾಗಿದೆ, ತುಮಕೂರು ಬರುತ್ತೆ ಬ್ರದರ್, ವೆಯ್ಟ್ ಮಾಡಿ, don't worry. ಈಗ ಆಲ್ರೆಡಿ ಎರಡನೇ ಹಂತ ಶುರುವಾಗಿರೋದ್ರಿಂದ ತುಮಕೂರು ಕೂಡ ಜಮಾ ಆಗುತ್ತೆ. ರಾಯಚೂರು ಶುರುವಾಗಿದೆ, ಹೌದು. ಗುಲ್ಬರ್ಗ ಪ್ರೂಫ್ ಬಂದಿಲ್ಲ, ಕಮೆಂಟ್ಗಳು ಸಿಕ್ಕಾಪಟ್ಟೆ ಬಂದಿದೆ, waiting for the proof. Arjun Harnatti ಅವರೇ ಧನ್ಯವಾದ ನಿಮಗೂ ಕೂಡ. Thank you all, thank you so much. Like ಮಾಡಿಲ್ಲ ಅಂದರೆ ಬೇಗ ಬೇಗ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, thank you so much for watching. Next ಲೈವಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ.